ಚೆನ್ನಾಗಿ ಮಾಡ್ತೀನಿ ಸರ್ ನಿಮ್ದಂತ. ಅದಕ್ಕೆ ಸರ್ ರಂಗಭೂಮಿನ ಜೀವೊಂದಿಗೆ ನೆಲ ಅಂತ. ಕನ್ನಡ ರಾಜರಾಜೇಶ್ವರಿಯ ಕುಂಕುಮದ ಸಾಕ್ಷಿ, ನಮ್ಮ ಮನೆ ದೇವರಾದ ತಿರುಪತಿ ತಿಮ್ಮಪ್ಪನ ಪಾದ ಸಾಕ್ಷಿ. ನಾಳೆ ಹಿಂದೂ ಧರ್ಮ ಸಾಮ್ರಾಜ್ಯದ ಹೃದಯ ಭಾಗವಾದ ವಿಜಯನಗರದಲ್ಲಿ ಮೂರು ರಾಯರ ಕಂಡ ಶ್ರೀಕೃಷ್ಣ ದೇವರಾಯರ ಸಾಹಸ ಚರಿತ್ರೆ ಪ್ರಾರಂಭವಾಗಲಿ. ಕನ್ನಡದ ಕಹಳೆ ಕೊಂಬುಗಳೆಲ್ಲ ಭೋರ್ಗರೆಯಲಿ. ನಾಳೆ ರಾಯಚೂರು ದುರ್ಗದತ್ತ ಹೊರಟಿರುವ ದಂಡಯಾತ್ರೆಯ ಪ್ರಸ್ತಾವ ಬೇರೆ ಮೊಳಗಲೇ.
ನಮೋ ವೆಂಕಟೇಶ, ನಮೋ ತಿರುಮಲೇಶ, ನಮೋ ವೆಂಕಟೇಶ.
ಸರ್, ಈ ತರ ಐತಿಹಾಸಿಕ ಪೌರಾಣಿಕ ಪಾತ್ರಗಳನ್ನು ಮಾಡೋದೇ ನಮ್ಮ ಭಾಗ್ಯ ಸರ್. ಅವರಂತೆ ನಾವು ಆಗ್ತೀವಿ ಅನ್ನೋ ಗೊತ್ತಿಲ್ಲ, ಆದರೆ ಅವರ ಛಾಯೆಯನ್ನು ಬೀರ್ಬೇಕಂದ್ರೆ ನಮ್ಮ ಭಾಗ್ಯ ಸರ್. ನಾನು ಆಕ್ಟಿಂಗ್ ಚೆನ್ನಾಗಿ ಮಾಡಿಲ್ಲ ಸರ್. ಸರ್ ಹೇಳಿ ಸರ್. ಸರ್, ನಾನು ಆಕ್ಟಿಂಗ್ ಚೆನ್ನಾಗಿ ಮಾಡಿಲ್ವಾ ಸರ್? Sir please sir. Thank you sir. Sir, ನಾನು ನಾಲ್ಕು ವರ್ಷದಿಂದ ಐದು ವರ್ಷ ಅಂತ ಸುಳ್ಳು ಹೇಳಿ ನಮ್ಮಪ್ಪ ನಮ್ಮಮ್ಮ ಒಂದು ದೊಡ್ಡ ಕ್ಯಾಂಪಸ್ ಸ್ಕೂಲ್ ಮುಂದೆ ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಪ್ರಕಾಶ್ ಪ್ರಾವಿಷನ್ ಸ್ಟೋರ್ ಇಟ್ಟಿದ್ದ ಸರ್. ಸ್ಕೂಲ್ ಬೆಲ್ ಆಯ್ತಾ ಇದ್ದಂಗೆ ಈ ನಾನು, ಕೋಲಿ ಪ್ರಕಾಶ, ಮಗಾಂಬ, ಗುನ್ನ ಗಣೇಶ, ಗುಣಗೋಪಾಲ, ತುರೆ, ಮಣೆ, ಕಾಕ ಇವರೆಲ್ಲ ಸೇರ್ಕೊಂಡು ಹಾ ಸರ್ ಹೀಗೆ, ಏ ಪ್ರಕಾಶ ಹೆಂಗಿದೀಯಮ್ಮ, ಚೆನ್ನಾಗಿದೀಯಾ ನಿನ್ ಮಗಳು? ಆ ತಗ ಒಂದ್ ರೂಪಾಯಿ, ನಾಲ್ಕು ಕೊಬ್ಬರಿ ಮಿಠಾಯಿ ಕೊಡು. ಲೇ ಅಳ್ಳಣ್ಣೆ ಮುಖದವನೇ, ನಿನ್ ಕೊಟ್ಟಿರೋ ಒಂದ್ ರೂಪಾಯಿಗೆ ಎರಡೇ ಕೊಬ್ಬರಿ ಮಿಠಾಯಿ ಬರೋದು, ನಾಲ್ಕು ಬಂದಾರ್ದು ಆಗಲ್ಲೇ ಅಂತ ಕಾಸು ಎತ್ಬಿಡ ಸರ್. ಅವಮಾನ ಆಗೋದು. ಫ್ರೆಂಡ್ಸ್ ಬೇರೆ ಇದ್ದಾರೆ, ರೆಸ್ಪೆಕ್ಟೇ ಇಲ್ಲ, ಫುಲ್ ಅಂದ್ರೆ ರೆಸ್ಪೆಕ್ಟು. ಸಾರಿ ಎಲ್ಲಿತ್ತ ಕೋಪ, ಒಂದು ಗಾಜಿ ಬಟ್ಟೆ ತಗೊಂಡು ಬೇಟೆ ನೋಡಿ ಸಾ. ಸಿಂಗಲ್ ಕ್ಯಾಟು, ಒಂದೇ ಏಟು, ಲೊಕೇಶನ್ ಶಿಫ್ಟು ಕಮಲಾನಗರ ನರ್ಸಿಂಗ್ ಹೋಮಲ್ಲಿ ಹದಿನಾಲ್ಕು ಸೀಟ್ ಹಾಕ್ಸ್ಕೊಂಡು ಪ್ರಕಾಶ್ ಕಾಲ್ಗೆತ್ಕೊಂಡು ನಿಜ ಸರ್. ಎದ್ದ ಮೇಲೆ ಎಲ್ಲೆಲ್ಲೋ ಹೊಲಂಗ ಎಮಲ್ತೋ ಬೆಸ್ತಿ ಅಗಲ್ ಸಣ್ಣ ಮಿಗಿತ ಹಾಕೋಕಲ್ಲೇ ನನ್ನ ಇಂಡಿಯಾದಿಂದ ವೆಸ್ಟ್ ಇಂಡೀಸ್ಗೆ ಯಾರು ಕರ್ಕೊಂಡ್ ಬಂದಿದ್ದು ಅಂತ ಕೇಳ್ಬೇಕು ಸರ್. ಆ ಲೆವೆಲ್ ಹೊಡೆದಿದ್ದೆ ಸರ್. ಸಂಜೆ ಆಗೋಷ್ಟರಲ್ಲಿ ನಮ್ಮ ಏರಿಯಾದಲ್ಲಿ ಫುಲ್ ಫೇಮಸ್ ಆಗ್ಬಿಟ್ಟೆ ಸರ್, ವಿಲನ್ ವಜ್ರಮುನಿ ಅಂತ. ಈ ನನ್ನ ಕಾಟ ತಡೆಯಕ್ಕಾಗದೆ ನಮ್ಮ ಅಪ್ಪ ನಮ್ಮಮ್ಮ ಹಾಸ್ಟೆಲ್ಗೆ ಹಾಕ್ಬಿಟ್ರು ಸರ್. ಸರ್, ನಾನೇನಾದ್ರೂ ಹಾಸ್ಟೆಲ್ಲಿ ಕ್ರಿಕೆಟ್ ಆಡ್ಬೇಕಂತ ಬ್ಯಾಟ್ ಎತ್ಕೊಂಡು ಬಂದು ಫೀಲ್ಡ್ ಬಂದ್ರೆ ಸರ್, ಈ ಕೊನೆ ಮನೆ ಕಾಮಾಕ್ಷಿ ಕಾಂಪೌಂಡ್ ಮೇಲೆ ಬಂದು ಕಾಲಾಡ್ಸ್ಕೊಂಡು ಕುತ್ಕೊಳ್ಳೋದು ಸರ್.
ಮೇಲೆ ಮೈಕ್ ಐತೆ ನೋಡ್ಕ.
ಸರ್, ಅವಳ ಕಾಲ ನಂಗೇನು ಬೇಜಾರಿಲ್ಲ, ಆದ್ರೆ ನಾನು ನೋಡ್ತಾ ಇದ್ದಂಗೆ ಒಂಥರ ಕೆಮ್ಮಳು ಸರ್. ನಂಗೆ ಬೇರೆ ಕ್ಯೂರಿಯಾಸಿಟಿ, ಯಾಕಪ್ಪ ಇದು ಕೆಮ್ತಾಳೆ ಅಂತ. ಸರ್, ನಾನು ಫ್ರೆಂಡಿಗೆ ಕೇಳಿದೆ, ಅವ್ನು ಮೈನಿಂಗ್ ಮಾಡ್ತಾ ಇದ್ದ ಸರ್.
ಅದು ಕಾಮಾಕ್ಷಿ.
ಸರ್, ವಿಪರೀತ ಮೈನಿಂಗ್ ಮಾಡ್ತಾ ಇದ್ದ, ಚಿನ್ನ ಸಿಕ್ಕೋರ್ಗು ಬಿಡ್ತಾ ಇರಲಿಲ್ಲ ಸರ್. ಅವನ ಹೆಸರು ಗೊಣ್ಣೆ ಗೋಪಾಲ ಅಂತ.